ಕಾಮಾಚಮ್ಮ ಬೇಜಾಡತ್ತ ತಾಮಚಮ್ಮ, ಯಾರೋ ನಮ್ಮ ಜೊತೆಗಿತ್ತು ನಮ್ಮನ್ನ ಬಿಟ್ಟು ಬಿಟ್ಟು ಹೊಲ್ಟೋಡೇನೋ ಅಂತ ಅಂತದೆ.
ಮುಂದಿನ ವರ್ಷ ತಿರ್ಗಾ ಕರ್ಕೊಂಬಂದ ಕೂಲ್ಸಾನ ಹೇಳು. ಇವಳು ನೋಡ್ದಂಗೆ ಲೇ ಜಾನಕಿ, ಲೇ ಅಂಬುಜಿಯಲ್ಲಿ ಬಡ್ಕೊಂತ ಇದ್ಲು ಹೋಗಿ.
ಏನ ಏನಂತ?
ಕೂಗ್ತಾ ಇದ್ಲು ನೋಡಿ, ಏನೋ ಕೇಳೋಗು. ಲೇ ನಡಿಯಾ ಮನಕ್ ನಡಿಯಾ. ಲೇ ಗಣೇಶ್ ಸಿಕ್ಕದಾಗಿದ್ದ ಒಂದ್ ದಿವಸ ಸ್ಕೂಲ್ಗೆ ಹೋಗಿದ್ದು ಕಾಣ ನೀನು.
ಹೋಗಮ್ಮ ಕಾಮಾಕ್ಷಮ್ಮ ನೀನ.
ಅವ್ಳು ಕೇಳ್ತೀನಿ ನಡಿ, ಒಂದ್ ಬಿಡು ಅಂತ ಸರಿಯಾಗಿ. ಮನೆಗೆ ಯಾರು ಒಂದು ಬಿಡಲ್ಲ, ನೀನು ಹೇಳಿದ ತಕ್ಕನಂಗೆ ತಕ ತಕ ಅಂತ ಕುಣಿತಾರೆ ನೋಡಿ, ಅದಕ್ಕೆ ನೀನು ಹಿಂಗೆ ಅದ್ಗೆಟ್ಟೋಗಿರೋದು. ಲೇ ಮುಳ್ಳೆ ನಡೀರಾ, ನಾಳೆಯಿಂದ ಸ್ಕೂಲ್ಗೆ ಹೋಗಿರೇ.
ಹೋಗಮ್ಮ ಕಾಮಾಕ್ಷಮ್ಮ ನೀನೇನೋ ಹೇಳ್ಬೇಡ ನೀನ.
ನಡಿಯ ನಿನ್ ಮನೆ ಹತ್ರಕ್ಕ. ಏ ಮುಳ್ಳಿ ನಡಿ, ಏ ನಡಿ ಬನ ನಡಿ. ಓದ್ತೀನಮ್ಮ ನನ್ನ ಕೆಲ್ಸದ್ಲೆ ಸಸ್ಪತಿಲೇ ಬರ್ಲೆ ಜಾಗ ಬರ. ಓ ಗಣೇಶ್ ಸಿಕ್ಕಿದ್ದಷ್ಟು ದಿವಸ ಇಲ್ಲೇ ಇರೇ, ಮನೆಗೆ ಒಂದು ಕೆಲಸ ಮುತ್ತಾರೆ ನಡಿ. ಏ ಬತ್ತೀನಿ ನಡಿಯಕೋ ಬಾರ ನೀನು. ಆ ಬೇಲಿನ ಬಟ್ಟೆಗೆಲ್ಲ ಬಿದ್ದ ಬಿರಿ ಬಿರಿ ಒಗ್ದಾಕ ಇಬ್ರು ಸರಿ. ಓ, ಹೌದಲ್ಲ ನಡಮ್ಮ. ಮುಳ್ಳಿ ಬಾನ ಮನೆಗೆ ನಡೀರಿ ನಡೀರಿ ಬಾನವ, ನಿಂಗೆ ಬೀಳ್ತವೆ.
ಇದು ಮ್ಯಾಟ್ ಎತ್ಕೊಂಡು ಹೋಗಕ್ಕ ಬರ್ತಾರೆ ಅವ್ರು ಬಂದ್ಮೇಲೆ ಹೋಗು, ನಾನು ಓದ್ತೀನಿ ಮನೆಕ. ಮ್ಯಾಟ್ ಎತ್ಕೊಂಡು ಹೋಗಿ ಬರ್ತಾರೆ ಅವರು. ಬರ ಬರ ಬರ, ಇಲ್ಲ ಇಲ್ಲ ಮ್ಯಾಟು ಹೌದು ಸರಸ್ವತಿ ಅಂಟಿ ಮ್ಯಾಟು.
ಲೇ ನೀನು ಬಾರೆ, ಆಮೇಲೆ ಬಂದ್ರೆ ಆಯ್ತು. ಹ್ಞೂ ನಡಿ.
ಹೌದು, ನಾವು ಬಾಡಿಗೆ ತಕೊಂಡ್ಬಂದಿದ್ದು. ಲೇ ಬೇರೆ ನಮ್ಮ ಮನೆ ಮುಂದೆ ತೆಳೆದ್ ಓ ನೀನು, ಓ ನೀನು ಅಯ್ಯಪ್ಪನ ಬನ್ನಡ ತಾತ ತತ್ತಿ ನೋವು. ಅದೇ ನಿನ್ನಿಷ್ಟ ಹಂಗಾದ್ರೆ. ಲೇ ಬರ ಹೋಗೋಣ ನಡಿಯ, ನಿಮ್ಮ ಮನೆಗೆ ಬರ್ತೀನಿ ಅಷ್ಟೊತ್ತು ಮಲ್ಕೊಳ್ಳೋಣ ಬಾ ಹೋಗೋಣ. ತಿತ್ತಾತಾಡಲ್ಲ ಅವು ಮುಂತೆ ಹಂಗೆ ಇವಾಗ ಮಾತಾಡಿ ನಡಿಯ ಬರ. ನೋದಂಗೆ ಇವಡ ಬರ್ತಿಲ್ಲ ಹ್ಮ್.
ಆ ಗಂಡು ಜೊತೆಗೆ ಲಗಡ್ನ ಲಗ್ನ ಇರ್ತಾಳೆ, ಟಿಂಗು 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 ಅಂತ. ಲೇ ಯಾವಳ ಜಾನಕಿ, ಲೇ ಜಾನಕಿ, ಮನೆಗೆ ಒಂದು ಕೆಲಸ ಮಾಡಲ್ಲ, ತಿಂದಿದ್ ಗಳಾಸ್ ಎತ್ತಲ್ಲ, ತಿಂದಿದ್ ತಟ್ಟೆ ಎತ್ತಲ್ಲ, ಎಗುರ್ತಾ ಇರ್ತಾಳೆ ಲಗಡ್ನ ಎಗುರ್ತಂಗೆ. ಹಾಂ ಲೇ ಜಾನಕಿ
ಇವಳದೊಂದ್ ತಾತ ಅಲ್ಲಪ್ಪ ನಂಕ ಆ ಗಣೇಶನ ಬಿರೋ ಬೋಲು ಇವಳನ್ನ ಎಕ್ಕೊಳಗೆ ನೀರಾಗ ಮುಂಚೆ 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 ತಾಬಿರಕಾಯ್ತು. ಇವಳ ಮಾತಾ ಮುಚ್ಚೋತ ಹೋದು ತಾಯ್ತಾಯ್ತಲ್ಲ ತಾಯ್ತಾಯ್ತಲ್ಲ ತುಡು ಆಯ್ತು ಇವಳ್ದಿನ್ನ ನಾಗ.
ಬಾರೆ ಲೇ ಬಾರೆ, ಯಾವಳ ಬಾರೆ, ಮನೆಗೆ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ, ಕಾಸು ಕೂರ್ಸ್ ನಡಿಯೇ.
ನಿನ್ನ ಮೊಮ್ಮಗಳು ತೇಯಿ ಅವಳಲ್ಲ, ಅವಳಿಗೆ ಹೇಳೋಗೆ ಎಲ್ಲೋಗೆ ನೀನು ತೆತ್ತ ಮಾರು ಅಂತ. ನಾನ್ಯಾಕೆ ಮಾರಲಿ ತೆತ್ತ? ನಾನ್ಯಾಕೆ ಮಾರಲಿ ತೆತ್ತ? ನಾನು ಮಾರಲ್ಲೇ ಲೇ ಎಂತಿತಿ, ನಾನು ಮಾರಲ್ಲ ಅನ್ನಿರ ಮಾರಲ್ಲ.
ಲಗಡ್ನೇ ಇರ್ತದಲ್ಲ ಹಂಗೆ ಇರ್ತದೆ. ಹ್ಞೂ ತಿಂದಿದ್ ಗಳಾಸ್ ಎತ್ತಲ್ಲ, ತಿಂದಿದ್ ತಟ್ಟೆ ಎತ್ತಲ್ಲ, ತಿರುಗಿತಾಳೆ ಗಂಡು ಬೀರಿ ತಿರುಗ್ತಂಗೆ.
ಒಳೆ ನಿನ್ನ ಅಮ್ಮನ್ ಬೊತ್ತಿ ಬೊತ್ತಿ ಕಂದ ಏನಿಂದ ನೋಡೆ, ಏನಿಂದ ನೋಡೆ?
ತೆಗೆದು ಕಪಾಳ ಕೊಟ್ಟಿದ್ದೀನಿ ಅಂದ್ರೆ ಬಾಯಾಗಿರೋ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು.
ನಾಯಿ ಕೊಲ್ಲದು ಅಮ್ಮನ ಹಾಕಿದ್ನಂದ್ರೆ ತಲೆಯೆಲ್ಲ ನೆತ್ತಿ ಬಿದ್ದೆ ಅಯ್ಯಪ್ಪ. ಯೋಗುತ್ತಾಳೆ ಯೋಗುತ್ತಾಳೆ ಅಂತ ಹೇಳ್ತಾಳೆ. ಹಾ ಕಲ್ತನ ಮಾಡ್ಕೊಂಬಿಟ್ಟು ಚೋಪತಾತ ಚೋಪತಾತ.
ಅಯ್ಯೋ ಅಟ್ಟುಟ್ಟೋಗ ಹೇಳು.
ಶಿವಪ್ಪ ತಾತ.
ನಡಿಯ ಒಳಕ, ನಡಿ ಒಳಕ ಅಂತ ಹೇಳಿತ್ತು. ಬಿಸಿಲು ನೋಡಿ ಹೆಂಗ್ ತಗಿಸ್ತಾ ಇದೆ. ನಡಿ ಒಳಕ, ಇಸ್ಕೂಲ್ಗೆ ಹೋಗಿ ನಾಳೆಯಿಂದ.
ಇಲ್ಲ, ಇವತ್ತು ನಾನು ಶಿವಪ್ಪ ತಾತ ಹೇಳೇ ಹೇಳ್ತೀನಿ. ನಿನ್ನ ಮೇಲೆ ನಾನು ಹೇಳೇ ಹೇಳ್ತೀನಿ.
ಅತ್ತೆ ಅತ್ತೆ, ನಂಗೆ ಕೆಲ್ಲಿನ ಕೆಲ್ಸಕ್ಕೆ ಅಲ್ಲೇ ನಿಂತೋಗವೆ, ನಾನು ಓದ್ತೀನಿ. ಇವಾಗ ಸ್ನೇಹಿನ ಇಲ್ಲೇ ಬಿಡೋದಾ ಇಲ್ಲ ನಾನೇ ಕರ್ಕೊಂಡೋಗ್ಲೇ? ಎರಡರಾಗ ಒಂದೇಳು. ನಾನು ಮಾವನ್ ಫೋನ್ ಮಾಡಿ ಹೇಳ್ಕೊಂತೀನಿ. ಆ ಪಂಡಿತರ ಅಂಗಡಿ ತವಿತಾನೆ. ಅಯ್ಯ, ನಿನ್ನ ಎದುರು ಬಿದ್ದು ನಿಗರ್ ಸಾಯ. ಅವಳ ನೇನಕ್ಕೆ ಕರ್ಕೊಂಡೋಗ್ತೀಯ? ಅವಳು ಚಿತ್ರಂಗಿನೇ, ಚಿತ್ರಂಗಿ ಅವಳು. ಬಾಳ ಬಡಿದು ಬಾಯಕ್ಕೆ ಹಾಕ್ಕಂತಾಳೆ. ಅವಳು ಹೇಳಿದ್ರು ಇಲ್ಲೇ ಬಿಡ್ಬೇಕು ನೀನು. ಇಲ್ಲೇ ಬಿಟ್ಟೋಗು. ಆ ಶಿಕ್ಕೋನ ಅವಳನ್ನ ನಿಗ್ರಿಸ್ತಾನೆ. ಒದ್ದು ಒದ್ದು ಅವ್ನು ಬುದ್ಧಿ ಹೇಳ್ತಾನೆ. ನಿನ್ ಜೊತೆ ಕರ್ಕೊಂಡು ಹೋಗಿದ್ಯಾ ಅಂತಂದ್ರೆ ಅವಳಿನ್ನ ಅಧ್ವಾನ್ಗೆ ಇರ್ತಾಳೆ ನೋಡ್ಕ. ಯಾವನಿಂದನ ಓಡೋಗ್ಬಿಡ್ತಾಳೆ. ನಾನು ಹೇಳೋದು ಮಾತು ಕೇಳು, ಅವಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗು, ಇಲ್ಲೇ ಬಿಟ್ಬಿಟ್ಟು ಹೋಗು. ಕೂದಲರಷ್ಟು ಬೆಳೀಲಿ. ಹಾಂ, ಈ ಸ್ಕೂಲ್ಗೆ ಹೋಗಿಲ್ಲ ಅಂತಂದ್ರೆ ಮನೆಗೆ ಆ ಕೆಲಸ ಈ ಕೆಲಸ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಲಿ ಅವಳು. ಬಾಯಿ ಮುಚ್ಕೊಂಡು ಹೋಗು. ನಿನ್ನ ಪಾಡಕ್ಕೆ ನೀನು ಕೆಲಸದಾಗ ನೀನು ಇರ್ತೀಯ. ಇವಳಿಗೆ ಎಸ್ಕೇಪು. ಹ್ಞೂ, ಇರೋ ಬರೋ ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡು ಯಾವನಿಂದ ಓಡೋದ್ರೆ ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಅಯ್ಯೋ, ಅವಳ ಮಕ್ಕ ಮುಚ್ಚೋಗ ಬೇಡ ಬಿಡಿ ಅತ್ತೆ, ಇಲ್ಲೇ ಎತ್ಕೊಂಡು ಬಿಡು. ಇರೋ ಬರೋ ದುಡ್ಡೆಲ್ಲ ಎತ್ಕೊಂಡಿದ್ರೆ ಏನು ಮಾಡೋದು? ಹಾಂ, ಅದಕ್ಕೆ ನೀನು ಪಾಡಕ್ಕೆ ನೀನು ಹೋಗು, ನಿನ್ನ ಪಾಡಕ್ಕೆ ನೀನು ಹೋಗು. ಸರಿ ಇರು, ಮಾವನ್ ಬರಲಿ, ಹೇಳ್ಬಿಟ್ಟು ಹೋಗ್ತೀನಿ. ನಾ ಮತ್ತೆ ಹೇಳ್ತಾ ಇರೋದು ಸರಿನೇ. ಸುಪ್ನಾಥ್ ಇರೋ ಬರೋ ದುಡ್ಡು ಎಲ್ಲ ಎತ್ಕೊಂಡು ಯಾವನಿಂದ ಓಡೋದ್ರೆ ನಾನೇನು ಮಾಡಲಿ? ನಾನೇನು ಮಾಡಲಿ ಹೇಳು? ಏ, ಯಾವಳ ಜಾನಕಿ?
ಏ, ನಿನ್ ಮಾತಾ ಮುತ್ತ ಇಲ್ಲಿದ್ದೀನಿ ನಾನು.
ನಡಿ ಒಳಕ, ನಡಿ ಒಳಕ. ಜೀವ ನೀನೇ, ಜೀವ ನೀನೇ. ಅಲ್ಲ, ನಾನು ಚೈತನ್ಯನ ಮದುವೆ ಆಗಬೇಕು, ಲೈಫ್ ಲಾಂಗ್ ಚೈತನ್ಯ ಜೊತೆ ಖುಷಿಯಾಗಿರಬೇಕು ಅಂತ ನಾನು ಅಂದ್ಕೊಂಡ್ರೆ ಅವ್ರ ತಂಗಿನ ಮದುವೆ ಆಗೋ ಅಂತ ಹೇಳ್ತಾರಲ್ಲ ಅವರು. ಹಾಂ, ಏ ಇಲ್ಲಪ್ಪ, ನಂಗೆ ಇಷ್ಟ ಇಲ್ಲ. ನನಗೆ ಚೈತನ್ಯನೇ ಮದುವೆ ಆಗಬೇಕು. ಚೈತನ್ಯ ಅಂದರೆ ನಂಗೆ ತುಂಬಾ ಇಷ್ಟ. ನನ್ನ ಜೀವನ ಪರ್ಯಂತ ಚೈತನ್ಯ ಜೊತೆನೇ ಇರ್ಬೇಕು ನಾನು. ಒಂದು ಮುದ್ದಾದ ಒಂದು ಎಂಟು ಜನ ಮಕ್ಕಳಾದರೆ ಸಾಕು. ಎಂಟು ಜನನಾ? ಏ ಬೇಡ ಬೇಡ, ಒಂದೇ ಒಂದು ಮಗು ಸಾಕು. ಏನು ನಾನು ಒಬ್ಬನೇ ಡಿಸೈಡ್ ಮಾಡಿದ್ರೆ ಹೇಗೆ? ಚೈತನ್ಯ ನಾವಿಬ್ಬರು ಕೂತ್ಕೊಂಡು ಡಿಸೈಡ್ ಮಾಡಬೇಕು. ಹ್ಞೂ, ಮದುವೆ ಆದಮೇಲೆ ಸ್ವಲ್ಪ ಬೇಗನೆ ಮನೆಗೆ ಹೋಗಬೇಕು. ಐದು ಗಂಟೆಗೆಲ್ಲ ಮನೆಗೆ ಹೋಗಬೇಕು. ಚೈತನ್ಯನೆಲ್ಲ ಸುತ್ತಾಡಿಸ್ಕೊಂಡು, ಯಾವುದಾದ್ರೂ ಮೂವಿ ನೋಡಿಕೊಂಡು, ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹ್ಞೂ ಎಂಜಾಯ್ ಮಾಡಬೇಕು ಲೈಫ್ನ. ನಾವು ಹನಿಮೂನ್ಗೆ ಯಾವ ದೇಶಕ್ಕೆ ಹೋಗೋಣ? ಯಾವ ದೇಶಕ್ಕೆ? ಸ್ವಿಟ್ಜರ್ಲ್ಯಾಂಡು. ವಾವ್, ತುಂಬ ಚೆನ್ನಾಗಿದೆ ಸ್ವಿಟ್ಜರ್ಲ್ಯಾಂಡು. ಅಲ್ಲಿಗೆ ಹೋಗಬೇಕು, ಸ್ವಿಟ್ಜರ್ಲ್ಯಾಂಡಿಗೆ ಹೋಗಬೇಕು. ಹ್ಞೂ, ಹನಿಮೂನ್ಗೆ ಅಲ್ಲಿ ಚಳಿ ಜಾಸ್ತಿ, ಸ್ನೋ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಚೈತನ್ಯನ. Excuse me, yes coming. ಜೀವ ನೀನೇ, ಜೀವ ನೀನೇ. ಹಲೋ, ಎಸ್ ಹೇಳಿ, ಕೂತ್ಕೊಳ್ಳಿ. ಏನು ಪ್ರಾಬ್ಲಮ್ಮು? ಕೂತ್ಕೊಳ್ಳಿ. ನಾನೀಗ ಕೂತ್ಕೊಳ್ಳೋಕೆ ಬಂದಿಲ್ಲ. ಎಸ್ ಹೇಳಿ, ಏನು ಬಂದಿತ್ತು? ಏನು ವಿಷಯ? ಹಾಂ, ನಾನು ನಿನ್ನ ಹತ್ರ ಮಾತಾಡೋಕೆ ಬಂದಿದ್ದೀನಿ. ಹಾಂ, ಅದೇ ಹೇಳಿದ್ನಲ್ಲ, ಏನು ವಿಷಯ ಅಂತ.
ನಾನು ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಮಾತಾಡೋಕೆ ಬಂದಮೇಲೆ ಅದನ್ನೇನು ಹೇಳೋದು? ಮಾತಾಡಿ. ಕೆಲಸದ ಟೈಮಲ್ಲೆಲ್ಲ ಬಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ ಗೊತ್ತಾಗಲ್ವಾ ನಿಮಗೆ? ಯಾಕೆ ಬಂದಿದ್ದೀರಾ? ಇದು ನಿನ್ನ ಪರ್ಸ್ನಲ್ ವಿಷಯ, ಅದಕ್ಕೆ ನಿನ್ನ ಹತ್ರ ಮಾತಾಡೋಕೆ ಬಂದಿದ್ದೀನಿ ನಾನು. ನೀನು ನನ್ನ ಹತ್ರ ನನ್ನ ಪರ್ಸ್ನಲ್ ವಿಷಯ ಮಾತಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡು. ನೀನು ಯಾಕೆ ನನ್ನ ಹತ್ರ ಬಂದು ಮಾತಾಡ್ತಾ ಇದೀಯಾ? ಇಷ್ಟು ವರ್ಷಗಳಿಂದ ಇಲ್ದಿದ್ದು ಇವಾಗ ಯಾಕೆ ಬಂದಿದ್ಯಾ? ಏ ಹರ್ಷ, ಸುಮ್ಮನೆ ಏನೇನೋ ಮಾತಾಡಬೇಡ, ನಾನು ಮಾತಾಡೋವರೆಗೂ ಕೇಳಿಸ್ಕೊ. ಏ ಚಂದನ್, ನಿಮಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಆಯಿತಾ? ನೀನು ಯಾರೋ ನಾನು ಯಾರೋ. ನಮ್ಮಪ್ಪ ನಿಮ್ಮಪ್ಪ ಅಣ್ಣ ತಮ್ಮಂದ್ರಾಗಿರ್ಬೋದು, ಬಟ್ ನಾನು ನೀನು ಅಣ್ಣ ತಮ್ಮಂದ್ರಲ್ಲ. ನಿನ್ನ ಹತ್ರ ಮಾತಾಡೋಕೆ ನನಗೇನು ಇಷ್ಟ ಇಲ್ಲ. ಇಲ್ಲಿಂದ ನಡಿ ಆಚೆ, ಬರಬೇಡ ನೀನು. ಯಾಕೆ ನಮ್ಮ ಲೈಫಲ್ಲಿ ಬರ್ತಾ ಇದ್ದೀರಾ ನೀವೆಲ್ಲನೂ? ನಿನ್ನೆ ನೋಡಿದ್ರೆ ನಿಮ್ಮಮ್ಮ ಬಂದಿದ್ರಂತೆ ನಮ್ಮ ಮನೆಗೆ, ಏನು ಕೆಲಸ? ಏಯ್, ಓದ್ಬಿಟ್ಟಿದ್ದೀನಿ ನಾನು, ದೊಡ್ಡ ಡಾಕ್ಟರ್ ಆಗ್ಬಿಟ್ಟಿದ್ದೀನಿ ಅಂತ ದುರಾಂಕಾರ ಪಡಬೇಡ ನೀನು, ಆಯ್ತಾ? ಇವಾಗ ದೊಡ್ಡ ಶ್ರೀಮಂತರ ಮನೆಯಿಂದ ಏನು ತರ್ತಾ ಇದ್ದೀನಿ ಅಂತನೂ ದುರಾಂಕಾರ ಪಡಬೇಡ. ಆ ಹುಡುಗಿನ ನಾನು ಚಿಕ್ಕ ಹುಡುಗನಿದ್ದಾಗಿಂದ ನನಗೆ ಮದುವೆ ಮಾಡಬೇಕು ಅಂತ ನಮ್ಮ ಮನೆಯವರು ಅವ್ರ ಮನೆಯವರು ಎಲ್ಲರೂ ಡಿಸೈಡ್ ಮಾಡಿದ್ರು. ವಾ, ಏನು ಹೇಳ್ತಾ ಇದೀಯ ನೀನು? ಇರೋ ವಿಷಯನೇ ಹೇಳ್ತಾ ಇದ್ದೀನಿ ನಾನು, ಇರೋ ವಿಷಯನೇ ಹೇಳ್ತಾ ಇದ್ದೀನಿ, ಇದ್ದಿದ್ದ ವಿಷಯ ಕ್ರಿಯೇಟ್ ಮಾಡಿ ಹೇಳ್ತಾ ಇಲ್ಲ. ಚೈತನ್ಯನ ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅವ್ರ ಮನೆಯವರು ನಮ್ಮ ಮನೆಯವರು ಎಲ್ಲ ಡಿಸೈಡ್ ಮಾಡಿದ್ರು, ಆಯಿತಾ? ನಾನು ಅವಳನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಬಿಟ್ಟ ಮೇಲೆ ನಿನಗೆ ಮದುವೆ ಫಿಕ್ಸ್ ಆಗಿರೋದು, ಅರ್ಥ ಆಯ್ತಾ? ಏಯ್, ಅವಳು ಯಾಕೋ ನಿನ್ನಿನ ಮದುವೆ ಆಗ್ತಾಳೆ? ಯಾವತ್ತಾದ್ರೂ ಬಂದು ಹೇಳಿದ್ಲ ಅವಳು ನಿನ್ನ ಮದುವೆ ಆಗ್ತೀನಿ ಅಂತ? ಇವಾಗ ನಿನಗೆ ಹೇಳಿದ್ಲ ನಿನ್ನೇ ಮದುವೆ ಆಗ್ತೀನಿ ನೀನಂದ್ರೆ ಇಷ್ಟ ಅಂತ? ಅವ್ರ ಮನೆಯಲ್ಲಿ ದೊಡ್ಡವ್ರು ಇದ್ದಾರೆ ಅದ್ರ ಬಗ್ಗೆ ಎಲ್ಲ ಡಿಸೈಡ್ ಮಾಡೋಕ್ಕೆ, ಆಯ್ತಾ? ಅವಳು ಇಷ್ಟ ಕಷ್ಟ ಕೇಳೋಕ್ಕೆ ನಾನು ಯಾರು ನೀನು ಯಾರು? ಅವ್ರ ಮನೇಲಿ ದೊಡ್ಡವ್ರು ಎಲ್ಲಿ ಒಪ್ಪಿದ್ರೆ ಅಲ್ಲೇ ಅವಳು ಮದುವೆ ಆಗೋದು ಅಂತ ಹುಡುಗಿ ಅವಳು, ನಿನ್ನ ತಂಗಿ ಥರ ಅಲ್ಲ. ನಾನ್ಸೆನ್ಸ್, ನನ್ನ ತಂಗಿ ಬಗ್ಗೆ ಮಾತಾಡ್ತೀಯನೋ ನೀನು? ನನ್ನ ತಂಗಿ ಬಗ್ಗೆ ಏನೋ ಮಾತಾಡ್ತೀಯ ನೀನು? ನಾನ್ಸೆನ್ಸ್ ನೀನು, ನಾನ್ಸೆನ್ಸ್ ಇಲ್ಲಿ ಕ್ರಿಯೇಟ್ ಮಾಡ್ತಾ ಇರೋದು ನೀನು. ಇಲ್ಲಿಗೆ ಬಾ ಅಂತ ಹೇಳಿದ್ಯಾರೋ? ನಾನು ಮದುವೆ ಆಗೋ ಹುಡುಗಿ ಬಗ್ಗೆ ನೀನು ಮಾತಾಡ್ತೀಯಲ್ಲ, ಬಾಯ್ ಮುಚ್ಕೊಂಡು ಇಲ್ಲಿಂದ ಎದ್ದೋಗೋ, ಕೂತ್ಕೊ ಅಂತ ಹೇಳಿದ್ಯಾರು ನಿನಗೆ? ಎದ್ದೋಗೋ ಇಲ್ಲಿಂದ. ಏಯ್, ಒಂದು ಮಾತು ಹೇಳ್ಬೇಕಂತ ಅನಿಸ್ತು, ಅದಕ್ಕೆ ಬಂದಿದ್ದೀನಿ. ನಾನು ಬೇಡ ಅಂತ ಬಿಟ್ಟಿರೋ ಹುಡುಗಿನ ನೀನು ಮದುವೆ ಆಗ್ತಾ ಇರೋದು, ಗೊತ್ತಾಯ್ತಾ? ಹಾಂ, ನಿನ್ನ ಜೀವನನೇ ಇಷ್ಟು. ನಾನು ಬೇಡ ಅಂತ ಯಾವುದನ್ನು ಬಿಟ್ಟಿರ್ತೀನೋ ಅದರಲ್ಲೇ ಜೀವನ ಮಾಡೋದು ನೀನು. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏ ಚಂದನ್, ಜಾಸ್ತಿ ಮಾತಾಡಬೇಡ ನೀನು. ನಿಂತರ ಅಲ್ಲಿ ಇಲ್ಲಿ ಅಪಾಪೋಲಿ ಬಿಟ್ಕೊಂಡಿರೋನಲ್ಲ ನಾನು. ಕಷ್ಟಪಟ್ಟು ಓದಿ ಈ ಮಟ್ಟಕ್ಕೆ ಬಂದಿದ್ದೀನಿ, ನಿಂತರ ಆ ಪೋಲಿ ಎಲ್ಲ ನಾನು. ಲೈ, ಊರಲ್ಲಿ ಜಮೀನು ಮಾರಿ ನೀವಿಲ್ಲಿ ದರ್ಬಾರ ಮಾಡ್ತಾ ಇರೋದು ನನಗೇನು ಗೊತ್ತಿಲ್ಲ. ನಮ್ಮ ಅಪ್ಪನ ಭಾಗನ ನಾವು ಮಾರ್ಕೊಂಡಿದ್ದೀವಿ, ನಿನಗೇನೋ ಕಷ್ಟ? ನಿನಗೇನು ಕಷ್ಟ? ನೀನು ನನ್ನ ಹತ್ರ ಏನೋ ಮಾತಾಡಕ್ಕೆ ಬರಬೇಡ, ಎದ್ದಿಲ್ಲಿಂದ ಹೋಗು. ನಾನು ಬೇಡ ಅಂತ ಬಿಟ್ಟಿರೋ ಹುಡುಗಿ ನಿನ್ನ ಜೊತೆಗೆ ಮದುವೆ ಆಗ್ತಿರೋದು, ಇಷ್ಟೇ ನಿನ್ನ ಜೀವನ. ಅವ್ರ ಮನೆಯವರೇ ಹೇಳಿದ್ರು, ನಮ್ಮ ಚೈತನ್ಯನೇ ನಿಮ್ಮ ಮನೆ ಸೊಸೆ, ಚಂದನ್ಗೆ ನಾವು ಚೈತನ್ಯನ ಕೊಡೋದು ಅಂತ. ಇವತ್ತು ನಾನು ಬಿಟ್ಟಿರೋ ಹುಡುಗಿನ ನೀನು ಮದುವೆ ಆಗ್ತಾ ಇದೆಯಲ್ಲ, ಆಹಾ, ಏನು <laughs> ಇದಕ್ಕೆ ನಗಬೇಕು ಅಳಬೇಕು ಒಂದು ಗೊತ್ತಾಗ್ತಾ ಇಲ್ಲ. ನಿನ್ನ ಜನ್ಮನೇ ಇಷ್ಟು. ಥೂ, ಲೇ, ಅವ್ರ ಮನೆಯವ್ರ ಕತೆ ಬೇಡ ನನಗೆ. ಅವ್ರ ಮನೆಯವ್ರ ಜೊತೆ ನಾನು ಲೈಫ್ ಲಾಂಗ್ ಇರಲ್ಲ. ನಾನು ಇರಬೇಕಾಗಿರೋದು ಚೈತನ್ಯ ಜೊತೆ, ಆಯ್ತಾ? ಚೈತನ್ಯ ಯಾವತ್ತಾದರೂ ನಿನ್ನನ್ನು ಇಷ್ಟಪಟ್ಟಿದ್ಲಾ? ಇಷ್ಟಪಟ್ಟಿದ್ಲಾ ಚೈತನ್ಯ ನಿನ್ನನ್ನು ಯಾವತ್ತಾದರೂ? ಕೇಳು, ಇಷ್ಟಪಟ್ಟಿದ್ಲ ಚೈತನ್ಯ ಯಾವತ್ತಾದರೂ ನಿನಗೆ ಫೋನ್ ಮಾಡಿದಾಗಲಿ ಎದುರುಗಡೆ ಬಂದಾಗಲಿ ನೀನಂದರೆ ಇಷ್ಟ ಚಂದನ್ ಅಂತ ಹೇಳಿದ್ಲಾ? ಅವ್ರ ಮನೆಯವ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ, ಅವ್ರ ಅವಶ್ಯಕತೆನೂ ಇಲ್ಲ ನನಗೆ. ಅವ್ರ ಮನೆಯವರೆಲ್ಲರೂ ನೂರು ಮಾತಾಡಲಿ, ನನಗೆ ಅವಶ್ಯಕತೆ ಇಲ್ಲ. ನಾನು ಮದುವೆ ಆಗ್ಬೇಕಂತಿರೋದು ಚೈತನ್ಯ. ಚೈತನ್ಯ ಯಾವತ್ತಾದರೂ ಬಂದು ನೀನಂದರೆ ಇಷ್ಟ ಅಂತ ಹೇಳಿದ್ಲಾ? ಹಾಂ, ಇಷ್ಟ ಅಂತ ಹೇಳಿದ್ಲಾ ಹೇಳು. ಇನ್ನು ಅವ್ರ ಮನೆಯವರು ಎಲ್ಲರೂ ಇಷ್ಟಪಟ್ಟ ಮೇಲೆ ಚೈತನ್ಯ ನನ್ನನ್ನು ಇಷ್ಟಪಟ್ಟೇ ಇರ್ತಾಳಲ್ಲ. ಅಲ್ಲ ಗಿಲ್ಲ ಅಂತೆ ಕಂತೆ ಇಲ್ಲಿ ಬೇಕಾಗಿಲ್ಲ. ಫ್ಯಾಕ್ಟ್ ಹೇಳು, ಇಷ್ಟಪಟ್ಟಿದ್ಲಾ ಹೇಳು. ಇಲ್ಲ ಫೋನ್ ಮಾಡಿ ಔಟ್ ಸ್ಪೀಕರ್ ಇಟ್ಟು ಚೈತನ್ಯ ಹತ್ರ ಮಾತಾಡ್ಸ್ಲಾ ನಾನು? ನಿನ್ನ ಬಗ್ಗೆ ಕೇಳಲ್ಲ? ನಾನು ಚಂದನ್ನ ಇಷ್ಟಪಟ್ಟಿದ್ದೆ ಅಂತ ಹೇಳಿದ್ರೆ ಈ ಕ್ಷಣ ನಾನು ಚೈತನ್ಯನ ಮದುವೆ ಆಗಲ್ಲ. ಒಂದು ವೇಳೆ ಅವಳು ಇಷ್ಟಪಟ್ಟಿಲ್ಲ ಅಂದರೆ ನಿನಗೆ ಅವಮಾನ ಆಗೋದು. ಸರಿ ಮಾಡು ಚೈತನ್ಯ ಫೋನು. ಅವ್ರ ಮನೆಯವರೆಲ್ಲರೂ ಇಷ್ಟಪಟ್ಟಿದ್ರೆ ಅವಳು ನನ್ನನ್ನು ಇಷ್ಟಪಟ್ಟೇ ಇರ್ತಾಳೆ, ಆಯಿತಾ? ಫೋನ್ ಮಾಡು, ಫೋನ್ ಮಾಡು ಚೈತನ್ಯಗೆ. ಔಟ್ ಸ್ಪೀಕರ್ ಇಟ್ಟು ಮಾತಾಡ್ಸು. ಇವಾಗಲೇ ಫೋನ್ ಮಾಡ್ತೀನಿ ಚೈತನ್ಯಗೆ. ಔಟ್ ಸ್ಪೀಕರ್ ಇಟ್ಟು ನಿನ್ನ ಬಗ್ಗೆ ಕೇಳ್ತೀನಿ, ಏನು ಹೇಳ್ತಾಳೆ ನೋಡೋಣ. ಮುಂದುವರಿಯುವುದು.